ಕರುನಾಡ ದಕ್ಷಿಣದಿ ವೈಭವದಿ ಮೆರೆದಿಹುದು. ಕರುನಾಡ ಸಿರಿದೇವಿ ವರರಾಜಧಾನಿಯದು. ಅರಸು ಕೆಂಪೇಗೌಡ ಕಟ್ಟಿಸಿಹ ಸಿರಿಪುರವು ಜಗಖ್ಯಾತಿ ಬೆಂಗಳೂರದು. ಅರಸು ಕೆಂಪೇಗೌಡ ಕಟ್ಟಿಸಿಹ ಸಿರಿಪುರವು ಜಗಖ್ಯಾತಿ ಬೆಂಗಳೂರದು, ಬೆಂಗಳೂರದು. ಸಿರಿ ಜಿಲ್ಲೆಯೊಳಗಿರುವ ತಾಲೂಕು ಮಾಗಡಿಯು ಮಾಗಡಿಯು ಇರುತ್ತಿಹುದು. ಇದರಲ್ಲಿ ವೀರಾಪುರಂತೆಂಬ ಕಿರುವಳ್ಳಿ ಶಿವಶರಣ ಮಹಾಪುಣ್ಯ ಕ್ಷೇತ್ರಗಳ ಮಧ್ಯದಲ್ಲಿ ಮಹಾಪುಣ್ಯ ಕ್ಷೇತ್ರಗಳ ಮಧ್ಯದಲ್ಲಿ ರಾಜಿಸುವುದು ರಾರಾಜಿಸುವುದು ರಾಜಿಸುವುದು. ಈ ಪುರದಾಗ್ನೇಯ ದಿಕ್ಕಿನಲ್ಲಿ ತೋರುವುದದು ಮಹಾಪುರುಷ ಶಿವಶರಣ ಮಾಂತೇಶ ಗದ್ದುಗೆಯು. ಸೈಪುವಿನ ಸುಕ್ಷೇತ್ರ ಕಾಚಕಲ್ಲಪ್ಪನ ಬೆಟ್ಟವದು ವಾಯುವಿನಲಿ. ಸೈಪುವಿನ ಸುಕ್ಷೇತ್ರ ಕಾಚಕಲ್ಲಪ್ಪನ ಬೆಟ್ಟವದು ವಾಯುವಿನಲಿ. ಮೀಪುರದ ಪೂರ್ವದಲ್ಲಿ ಮೂರ್ಮೈಲು ಅಂತರದಿ, ಮೂರು ಮೈಲು ಅಂತರದಿ ಸಾ ಪರಮ ಕಂಚಗಲ್ಲ ಬಂಡೆ ಮಠ ಬೆಟ್ಟದಲ್ಲಿ ತಾಪಸರು ಬೋಳು ಬಸವೇಶ್ವರರ ತಪಭೂಮಿ ಮರುಳ ಸಿದ್ಧೇಶ ಮಠವು. ಬೋಳು ಬಸವೇಶ್ವರರ ತಪಭೂಮಿ ಮರುಳ ಸಿದ್ಧೇಶ ಮಠವೋ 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 ಮರುಳ ಸಿದ್ಧೇಶ ಮಠವೋ.
ಮಹಾಸ್ವಾಮೀಜಿಯವರ ದಿವ್ಯ ಚರಿತಾಮೃತದ ಬದುಕಿನ ಮೂಲ ಸತ್ಯದ ಚರಿತ್ರೆ ಆರಂಭವಾಗ್ತದೆ. ಈ ಕಾವ್ಯವನ್ನ, ಚರಿತ್ರೆಯನ್ನ ರಚನೆ ಮಾಡಿರುವಂತ ಕವಿಗಳು ವಾರ್ಧಿಕ ಷಟ್ಪದಿಯೊಳಗ ಬಹಳ ಸುಂದರವಾಗಿರುವಂತ ಚರಿತ್ರೆಯನ್ನ ಹೇಳ್ತಾ ಹೋಗ್ತಾರೆ. ಈ ಚರಿತ್ರೆ ನಿರ್ಮಾಣ ಆಗಲಿಕ್ಕೆ ಮತ್ತೆ ಹತ್ತಾರು ಚರಿತ್ರೆಯ ಗ್ರಂಥಗಳನ್ನ ಅವರು ಅಧ್ಯಯನ ಮಾಡಿ, ಅವಲೋಕನ ಮಾಡಿ ಈ ನುಡಿಗಳನ್ನ ಅವರು ರಚನೆ ಮಾಡಿದ್ದಾರೆ. ಇಡೀ ಪ್ರಪಂಚದಲ್ಲಿ, ವಿಶ್ವದಲ್ಲಿ, ಭೂಮಂಡಲದಲ್ಲಿ ಅಪರೂಪದ ಧರ್ಮದ ಪುಣ್ಯಕ್ಷೇತ್ರ ಅನಿಸಿಕೊಂಡಿರುವಂತಹದ್ದು ಭಾರತ, ಭಾರತ ದೇಶ. ಕಾರಣ, ಈ ದೇಶ ಎಷ್ಟೋ ಜನ ಮಹಾತ್ಮರಿಗೆ, ಶಿವಯೋಗಿಗಳಿಗೆ, ಸತ್ಪುರುಷರಿಗೆ, ಅವಧೂತರಿಗೆ, ಆರೂಢರಿಗೆ, ಶರಣರಿಗೆ, ಸಂತರಿಗೆ, ದಾಸರಿಗೆ ಜನ್ಮದ ಅವಕಾಶವನ್ನ ಮಾಡಿಕೊಟ್ಟಿರುವಂತ ವಿಶ್ವದ ವಿಶಿಷ್ಟವಾಗಿರುವಂಥ ರಾಷ್ಟ್ರ ಅದು ಭಾರತ. ಅದಕ್ಕಾಗಿಯೇ ನಮ್ಮ ತೆಲಂಗಾಣ ನಾಡಿನ ಒಬ್ಬ ತೆಲುಗು ಕವಿ ಈ ರಾಷ್ಟ್ರವನ್ನು ಕುರಿತಾಗಿ ಒಂದು ಅಪರೂಪದ ಮಾತನ್ನ ಹೇಳಿದ. ದೇಶಮಂಟೆ ಮಟ್ಟಿಲು ಕಾದು, ದೇಶಮಂಟೆ ಮನುಷ್ಯರು. ಎಷ್ಟು ಚಲೋ ಮಾತನ್ನ ಹೇಳ್ತಾನೆ. ದೇಶವಂಟೆ ಮಟ್ಟಿಲು ಕಾದು, ಅದು ಕೇವಲ ಮಣ್ಣಿನಿಂದ, ಕಲ್ಲಿನಿಂದ, ಬೆಟ್ಟ ಗುಡ್ಡಗಳಿಂದ ಕೂಡಿರುವಂತ ಒಂದು ಭೌಗೋಳಿಕ ಪ್ರದೇಶ ಅಷ್ಟೇ ಅಲ್ಲ. ಭಾರತ ಅಂದ್ರೆ ಆತನ ಆಲೋಚನೆ ನೋಡಿ. ದೇಶವಂಟೆ ಮಟ್ಟಿಲು ಕಾದು, ದೇಶವಂಟೆ ಮನುಷ್ಯರು. ಮನುಷ್ಯತ್ವದ ಅರಿವಿನಿಂದ ಕೂಡಿರುವಂತ ಈ ವಿಶ್ವದ ವಿಶಿಷ್ಟವಾಗಿರುವಂತ ದೇಶ, ರಾಷ್ಟ್ರ ಅದು ಯಾವುದಾದರೂ ಇದ್ರೆ ಅದು ನಮ್ಮ ಹೆಮ್ಮೆಯ, ನಾವು ಬಾಳುವಂತ ಭಾರತ ರಾಷ್ಟ್ರ, ಭಾರತ ರಾಷ್ಟ್ರ, ಭಾರತ ರಾಷ್ಟ್ರ. ಇಂತಹ ಭಾರತ ರಾಷ್ಟ್ರ ಎಷ್ಟು ಪರಮ ಪವಿತ್ರ ಅಂದ್ರೆ, ಒಂದು ಸಲ ಜಪಾನ್ ದೇಶದ ಒಬ್ಬ ಅಪರೂಪದ ಚಿಂತಕ, ಆತನ ಹೆಸರು ಶಾಂಶು ಅಂತ ಹೇಳಿ, ಭಾರತವನ್ನ ನೋಡಬೇಕು, ಇಂಡಿಯಾವನ್ನ ನೋಡಬೇಕು ಅಂತ ಹಂಬಲಿಸಿ ಈ ದೇಶಕ್ಕೆ ಬಂದ, ಈ ರಾಷ್ಟ್ರಕ್ಕೆ ಬಂದ. ಈ ದೇಶದ ಮೇಲಿನ ತುಟ್ಟ ತುದಿಯಾಗಿರುವಂತ ಕಾಶ್ಮೀರದಿಂದ ಹಿಡ್ಕೊಂಡು ಕೊನೆಯ ತುದಿಯಾಗಿರುವಂತ ಕನ್ಯಾಕುಮಾರಿಯವರೆಗೆ ಯಾತ್ರೆಯನ್ನು ಮಾಡ್ತಾ ಈ ದೇಶದ ಧಾರ್ಮಿಕ, ಸಾಂಸ್ಕೃತಿಕ, ಜನಪದೀಯ ಸಂಸ್ಕೃತಿಯನ್ನ ನೋಡ್ತಾ ಆನಂದ ಪಡ್ತಾ ತಿರುಗಾಡುವಾಗ ಇಂಥ ಒಬ್ಬ ವ್ಯಕ್ತಿ ಬಂದಿದ್ದಾನೆ ಅನ್ನೋದು ಗೊತ್ತಾಗಿ ಕೆಲವು ಜನ ಪತ್ರಕರ್ತರು ಆತನನ್ನ ಭೇಟಿಯಾಗಿ ಸಂದರ್ಶನ ಮಾಡ್ಲಿಕ್ಕೆ ಹೋದ್ರಂತೆ. ನೋಡಿ, ಬಹಳ ವಿಚಿತ್ರ ಅಂದ್ರೆ ಆ ಚಿಂತಕ ಶಾಂಶು ಭಾರತ ದೇಶದೊಳಗ ಓಡಾಡುವಾಗ ತನ್ನ ಕಾಲೊಳಗ ಚಪ್ಪಲಿಗಳನ್ನ ಮೆಟ್ಟಿರಲಿಲ್ಲ. ಬರಿಗಾಲಿನಿಂದ ಈ ದೇಶದೊಳಗ ಓಡಾಡುವುದನ್ನ ಕಂಡು ಪತ್ರಕರ್ತರು ಕೇಳಿದ್ರು. ಅವನನ್ನ ಒಬ್ಬ ಪತ್ರಕರ್ತ ಕೇಳಿದ್ನಂತ, ಏನ್ ಸರ್, ನೀವು ವಿದೇಶದಿಂದ ಬಂದಿದ್ದೀರಿ, ಜಪಾನ್ ದೇಶದಿಂದ ಬಂದಿದ್ದೀರಿ, ಇಂಡಿಯಾವನ್ನು ಸುತ್ತಾ ಇದ್ದೀರಿ, ಆದ್ರೆ ಅಪರೂಪದ ಡ್ರೆಸ್ ಮಾಡ್ಕೊಂಡಿದ್ದೀರಿ, ಆದ್ರೆ ಕಾಲೊಳಗ ಚಪ್ಪಲಿನೇ ಇಲ್ಲಲ್ಲ, ಯಾಕೆ?
ಯಾಕಂದ್ರೆ ಅವರು
ನೋಡಿ, ಈ ದೇಶದ ಬಗ್ಗೆ ನಮಗೂ ಗೊತ್ತಿಲ್ಲ. ಜಪಾನ್ ದೇಶದಿಂದ ಬಂದಿರುವಂತ ಶಾಂಶು ಎಂಥ ಗೌರವವನ್ನು ಇಟ್ಟುಕೊಂಡಿದ್ದ ಅಂದ್ರೆ ನಾವೆಲ್ಲ ಅಭಿಮಾನ ಪಡಬೇಕು ಈ ದೇಶದ ಬಗ್ಗೆ. ಈ ದೇಶದೊಳಗೆ ಹುಟ್ಟಿರುವ ನಾವೇ ನಿಜವಾಗಲೂ ಭಾಗ್ಯವಂತರು, ಪುಣ್ಯವಂತರು. ಆ ವ್ಯಕ್ತಿ ಹೇಳ್ತಾನೆ, ನೋಡಿ, ನೀವು ಇಂಡಿಯನ್ಸ್, ಭಾರತೀಯರು, ನೀವು ಬದುಕುವ ಸಲುವಾಗಿ ಮನೆಗಳನ್ನು ಕಟ್ಟಿಕೊಳ್ತೀರಿ. ನಿಮ್ಮ ಮನೆಗಳಲ್ಲಿ ದೇವರಿಗಾಗಿ ಒಂದು ದೇವರ ಮನೆ, ದೇವರ ಕೋಣೆ ಅಂತ ಕಟ್ತೀರಿ.
ನಾನು ಎಷ್ಟೋ ಮನೆಗಳಲ್ಲಿ ನೋಡಿದ್ದೇನೆ, ಇವತ್ತು ಎಷ್ಟೋ ಜನ ವಿದ್ಯಾವಂತರು ಕಾಲಲ್ಲಿ ಚಪ್ಪಲಿಯನ್ನು ಹಾಕೊಂಡು ಡೈನಿಂಗ್ ಹಾಲ್ನೊಳಗೆ ಓಡಾಡ್ತಾರೆ, ಕಿಚನ್ ರೂಮಿನೊಳಗೆ ಓಡಾಡ್ತಾರೆ, ಬಾತ್ರೂಮಿಗೆ ಹೋಗ್ತಾರೆ, ಟಾಯ್ಲೆಟ್ ರೂಮಿಗೆ ಹೋಗ್ತಾರೆ, ಹೊರಗಡೆ ಬರುವಾಗ ಚಪ್ಪಲ್ ಬಳಸ್ತಾರೆ. ಇಡೀ ಮನೆ ತುಂಬ ಚಪ್ಪಲಿ ಹಾಕೊಂಡು ಓದಿದವರು ಓಡಾಡ್ತಾ ಇದ್ರೂ ಕೂಡ ದೇವರ ಮನೆ ಬಂದಾಗ ಚಪ್ಪಲಿಯನ್ನ ಬಿಟ್ಟು ದೇವರ ಕೋಣೆಯನ್ನ ಪ್ರವೇಶ ಮಾಡ್ತಾರೆ. ಹೇಗೆ ಒಂದು ಮನೆಯೊಳಗ, ದೇವರ ಮನೆಯೊಳಗ ಚಪ್ಪಲಿ ಇಲ್ಲದೆ ನೀವು ಪ್ರವೇಶ ಮಾಡ್ತಿರಲ್ಲ, ಹಾಗೆ ಈ ಜಗತ್ತು ಅನ್ನುವಂತ ದೇವರ ಮನೆಯೊಳಗ ಪರಮ ಪವಿತ್ರವಾಗಿರುವಂತ ದೇವರ ಮನೆ ಅದು ನನ್ನ ಪಾಲಿಗೆ ಈ ಭಾರತ ದೇಶ. ಅದಕ್ಕಾಗಿ ಈ ದೇಶದೊಳಗೆ ನಾನು ಚಪ್ಪಲಿ ಹಾಕೋದಿಲ್ಲ, ಚಪ್ಪಲಿ ಹಾಕೋದಿಲ್ಲ. ಎಷ್ಟು ಅಭಿಮಾನ ಅನಿಸ್ತದೆ, ಎಷ್ಟು ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಇಲ್ಲಿ ಅವರು ಬದುಕಿದ್ದೇ ಹಾಗೆ. ಅದಕ್ಕಾಗಿಯೇ ಬಸವಣ್ಣನವರು ಜಂಬು ದ್ವೀಪ ನವಖಂಡ ಪೃಥ್ವಿಯಲ್ಲಿ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು, ಸತ್ಯವೆಂಬ ಕೂಡಲಗ ತಳೆದು ನಮ್ಮ ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಈ ಭಾರತೀಯ ಸಂಸ್ಕೃತಿಯ ಜನರು ಎಂಥವರು ಅನ್ನುವುದನ್ನ ಒಂಬೈನೂರು ವರ್ಷಗಳ ಹಿಂದೆ ಅಪ್ಪ ಬಸವಣ್ಣನವರು ಈ ವಚನದೊಳಗೆ ಹೇಳ್ತಾರೆ. ಸತ್ಯಮೇವ ಜಯತೆ, ಸತ್ಯವೇ ನಮ್ಮ ತಾಯಿ, ಸತ್ಯವೇ ನಮ್ಮ ತಂದೆ, ಸತ್ಯವೇ ನಮ್ಮ ದೇವರು ಅನ್ನುವಂಥ ಆದಿ ಪಂಪನ ಮಾತಿಗೆ ಸಾಕ್ಷಿ ಅನ್ನುವಂಥ ರೀತಿಯೊಳಗ ಬಸವಣ್ಣನವರು ಈ ದೇಶದ ಮಹತ್ವವನ್ನು ಕೊಂಡಾಡ್ತಾರೆ.
ಉಜ್ವಲ ಕಲೆ ಸಂಸ್ಕೃತಿಗಳ ನಾಡು, ಕೆಚ್ಚದೆ ಕಲೆಗಳ ಸಾಹಸ ಬೀಡು. ಶಂಕರ ಬಸವ ವಿವೇಕದ ನೆಲವು, ಪಾವನವು ಈ ಭಾರತ ಭೂಮಿಯು, ಪಾವನವು ಈ ಭಾರತ ಭೂಮಿಯು. ಜನನಿ ಜನ್ಮ ಭೂಮಿ, ಜನನಿ ಜನ್ಮ ಭೂಮಿ, ಭೂಮಿ ಭಾರತಿ ನಿನ್ನಯ ಅಡಿಗಳಿಗೆ, ಭಾರತಿ ನಿನ್ನಯ ಅಡಿಗಳಿಗೆ ಪಡಮಡುವೇನ ನಿನ್ನಯ ಅಡಿಗಳಿಗೆ. ಜನನಿ ಜನ್ಮ ಭೂಮಿ ಭಾರತಿ ನಿನ್ನಯ ಅಡಿಗಳಿಗೆ. ಜನ್ಮ ಜನ್ಮದ ಫಲವು ನಿನ್ನಯ ಕರುಣೆಯು, ತೋರಿದ ಬಲವಿನ ಆ ನಿನ್ನ ಬಲವು. ಜನ್ಮ ಜನ್ಮದ ಫಲವು ಆ ನಿನ್ನ ಕರುಣೆಯು, ತೋರಿದ ಬಲವಿನ ಆ ನಿನ್ನ ಬಲವು. ಬಂದಿಹ ಧರೆಗೆ ನಿಮ್ಮೊಡಲೊಳಗೆ, ಬಂದಿಹ ಧರೆಗೆ ನಿಮ್ಮೊಡಲೊಳಗೆ, ಕೋಟಿ ಕೋಟಿ ಜನ ಸೋದರಯನಗೆ, ಕೋಟಿ ಕೋಟಿ ಜನ ಸೋದರನಗೆ, ಸೋದರನಗೆ. ಜನನಿ ಜನ್ಮ ಭೂಮಿ ಭಾರತಿ ನಿನ್ನಯ ಅಡಿಗಳಿಗೆ. ಉಜ್ವಲ ಕಲೆ ಸಂಸ್ಕೃತಿಗಳ ನಾಡು, ಕೆಚ್ಚದೆ ಕಲೆಗಳ ಸಾಹಸ ಬೀಡು. ಉಜ್ವಲ ಕಲೆ ಸಂಸ್ಕೃತಿಗಳ ನಾಡು, ಕೆಚ್ಚದೆ ಕಲೆಗಳ ಸಾಹಸ ಬೀಡು. ಶಂಕರ ಬಸವ ವಿವೇಕದ ನೆಲವು, ಶಂಕರ ಬಸವ ವಿವೇಕದ ನೆಲವು, ಪಾವನವು ಪಾವನವು, ಸೌಭಾಗ್ಯದ ಭೂಮಿಯು, ಸೌಭಾಗ್ಯದ ಭೂಮಿಯು, ಜನನಿ ಜನ್ಮ ಭೂಮಿ ಭಾರತಿ ನಿನ್ನಯ ಅಡಿಗಳಿಗೆ. ಜನನಿ ಜನ್ಮ ಭೂಮಿ ಭಾರತಿ ನಿನ್ನಯ ಅಡಿಗಳಿಗೆ.
ಸಾವಿರ ಜನ್ಮವು ಬಂದರೆ ಬರಲಿ ತಾಯಿ ನಿನ್ನಯ ಮಡಿಲನಗಿರಲಿ. ಸಾವಿರ ಜನ್ಮವು ಬಂದರೆ ಬರಲಿ ತಾಯಿ ನಿನ್ನಯ ಮಡಿಲನಗಿರಲಿ. ನಿನ್ನಲೆ ಜನನ ನಿನ್ನಲೆ ಮರಣ, ನಿನ್ನಲೆ ಜನನ ನಿನ್ನಲೆ ಮರಣ, ಎಮ್ಮಯ ಜನ್ಮವು ಎಮ್ಮಯ ಜನ್ಮವು ನಿನಗೆ ಶರಣ, ನಿನಗೆ ಶರಣ. ಜನನಿ ಜನ್ಮಭೂಮಿ ಭೂಮಿ ಭಾರತಿ ನಿನ್ನಯ ಅಡಿಗಳಿಗೆ. ಜನನಿ ಜನ್ಮ ಭೂಮಿ ಭಾರತಿ ನಿನ್ನಯ ಅಡಿಗಳಿಗೆ. ಜನನಿ ಜನ್ಮ ಜನನಿ ಜನ್ಮ ಜನನಿ ಜನ್ಮ ಭೂಮಿ ಜನ್ಮಭೂಮಿ.
ಜನನಿ ಜನ್ಮಭೂಮಿ ನಿಜವಾಗಲೂ ಪವಿತ್ರವೇ. ಅದಕ್ಕಾಗಲೇ ಈ ನಾಡಿನ ಮಹಾನುಭಾವರು ಸಾರಿ ಸಾರಿ ಹೇಳಿದರು. ರಾಮಾಯಣವನ್ನ ರಚನೆ ಮಾಡಿರುವಂತ ವಾಲ್ಮೀಕಿ ಮಹರ್ಷಿ ರಾವಣನ ಸಂಹಾರ ಆದ ಮೇಲೆ ಲಂಕೆ ರಾಮನ ವಶವಾದ ಮೇಲೆ ಸೀತೆಯನ್ನ ಬಿಡುಗಡೆಗೊಳಿಸಿ ಆ ರಾಷ್ಟ್ರವನ್ನು ಪಡೆದ ಮೇಲೆ ರಾಮನ ಸಹೋದರನಾಗಿರುವಂತ ಲಕ್ಷ್ಮಣನಿಗೆ ಆ ಲಂಕೆಯ ಬಗ್ಗೆ ಮೋಹ ಆಗಿ ಅಣ್ಣನಾಗಿರುವಂತ ರಾಮನ ಮುಂದೆ ಒಂದು ಮಾತನ್ನು ಹೇಳಿಕೊಂಡ. ಸ್ವಲ್ಪ ಪ್ರಸಂಗಗಳು ಗೊತ್ತಾಗಲಿ, ಈ ನುಡಿ ಯಾಕೆ ಬಂತು ಅನ್ನುವುದಕ್ಕೆ. ಲಕ್ಷ್ಮಣ ಹೇಳಿದ, ಅಣ್ಣ, ಲಂಕೆ ನಮ್ಮದಾಯಿತು, ಇದು ಸಾಮಾನ್ಯವಾಗಿರುವಂತ ಲಂಕೆ ಅಲ್ಲ, ಸ್ವರ್ಣಮಯೀ ಲಂಕ, ಬಂಗಾರದ ಅರಮನೆಗಳಿಂದ ಕೂಡಿರುವಂತ ಲಂಕೆ. ಒಂದಲ್ಲ ಅರಮನೆ, ಸಾವಿರಾರು ಬಂಗಾರದ ಅರಮನೆಗಳು.
ಗಳನ್ನ ಒಳಗೊಂಡಿರುವಂತ ರಾವಣನ ಲಂಕೆ ಇವತ್ತು ನಮ್ಮ ಕೈವಶ ಆದ ಮೇಲೆ ನಾವು ಇಲ್ಲಿಯೇ ಇರೋಣ ಅಂತ ಲಕ್ಷ್ಮಣ ಹೇಳ್ತಾನೆ. ನೋಡಿ, ಆ ಪ್ರಸಂಗದೊಳಗ ರಾಮನ ಬಾಯಿಯಿಂದ ಬಂದಿರುವ ಮಾತು ಇದು: ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನನಿ ಮತ್ತು ಜನ್ಮ ಕೊಟ್ಟಿರುವಂತ ತಾಯಿ ಸ್ವರ್ಗಕ್ಕಿಂತಲೂ ಮಿಗಿಲು. ಅದಕ್ಕಾಗಿ ಈ ಲಾಲಸೆಯ ಬಂಗಾರದ ಮೋಹದ ಲಂಕೆ ನಮಗೆ ಬೇಡ, ನಮ್ಮ ಮೂಲ ಜನ್ಮಸ್ಥಳವಾಗಿರುವಂತ ಅಯೋಧ್ಯೆಯೇ ನಮಗಿರಲಿ ಅಂತ ರಾಮನ ಬಾಯಿಯೊಳಗ ಈ ಮಾತನ್ನ ಹೇಳಿಸ್ಯಾರ. ಇದರ ಹಿಂದಿರುವ ಸತ್ಯ ಏನು ಅಂದ್ರ, ಈ ಜಗತ್ತಿನೊಳಗ ಜನ್ಮ ನೀಡಿರುವಂತ ಹಡೆದವ್ವ ನಮಗೆ ಬದುಕಲು ಅವಕಾಶ ಮಾಡಿಕೊಟ್ಟಿರುವಂತ ನಮ್ಮ ಜನ್ಮಸ್ಥಳ ಇದು ನಿಜವಾಗಲೂ ಕೂಡ ಸ್ವರ್ಗ ಸಮಾನ, ಸ್ವರ್ಗ ಸಮಾನ. ಹಾಗಾಗಿ ಭಾರತ ದೇಶ ಇದು ದೇವರ ಕೋಣೆ ಅಂತ ವಿದೇಶದ ಒಬ್ಬ ಮನುಷ್ಯ ಹಣೆಹಚ್ಚಿ ಭಾರತ ಮಾತೆಯ ಈ ಭುವಿಗೆ, ಈ ಭೂಮಿಗೆ ನಮಸ್ಕಾರ ಮಾಡಿರುವಂತ ಇತಿಹಾಸದ ಸತ್ಯವುಳ್ಳಂತ ರಾಷ್ಟ್ರ ಭಾರತ ರಾಷ್ಟ್ರ.